Hello guys, welcome back to one video. So ನಿಮಗೆ ವಾಟ್ಸಪ್ಪಲ್ಲಿ ಅಥವಾ ಇನ್ಸ್ಟಾದಲ್ಲಿ ಅಥವಾ ಗೂಗಲಲ್ಲಿ ಎಲ್ಲಾದರೂ ಕೂಡ ನಿಮಗೆ ಒಂದು ಲಿಂಕ್ ಬಂದಿರುತ್ತೆ. ಸೊ ನಿಮ್ಗೆ ಗೊತ್ತಿಲ್ಲದಂಗೆ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿಬಿಡ್ತೀರಾ. ಸೊ ಅದರಿಂದ ಬ್ಯಾಕ್ಗ್ರೌಂಡ್ ಎಲ್ಲ ನೀವು ತಿಳ್ಕೊಳ್ಳೋದಿಲ್ಲ. ಸೊ ಆ ಒಂದು ಲಿಂಕ್ ಸೇಫ್ ಆಗಿರಲ್ಲ. ಕೆಲವೊಂದು ಸರಿ ಅದು ನಿಮ್ಮ ಒಂದು ಪರ್ಸನಲ್ ಡೇಟಾನ ಲೀಕ್ ಮಾಡ್ತಾ ಇರುತ್ತೆ ಅಥವಾ ಬೇರೆ ಇನ್ನೇನೋ ಕೆಲಸ ಮಾಡ್ತಾ ಇರುತ್ತೆ, ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಸೊ ಯಾವುದೇ ಒಂದು ಅನ್ನೋನ್ ಲಿಂಕ್ನ ನೀವು ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಒಂದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನು ಆ ಪ್ರೊಸೆಸ್ನ ಫಾಲೋ ಮಾಡೋದು ಸಾಕು, ನಿಮಗೆ ನಿಮ್ಮ ಒಂದು ಪರ್ಸನಲ್ ಡೇಟಾ ಯಾವುದೇ ಕಾರಣಕ್ಕೂ ಲೀಕ್ ಆಗೋದಿಲ್ಲ, ನಿಮ್ಮೊಂದು ಫೋನ್ ಸೇಫ್ ಆಗಿರುತ್ತೆ, ಓಕೆನಾ? ಸೊ ಅದನ್ನು ಯಾವುದೋ ಪ್ರೊಸೆಸ್ನ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೀವು ಲೈಕ್ ಮಾಡೋದು ನೋಡಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ನಿಮ್ಮ ಒಂದು ಮೊಬೈಲಲ್ಲಿರುವಂಥ ಟೆಲಿಗ್ರಾಮ್ನ ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ಸರ್ಚ್ ಬಾರಿಗೆ ಬಂದ್ಬಿಟ್ಟು doctor.web ಅಂತ ಸರ್ಚ್ ಮಾಡಿ, ಓಕೆನಾ? ಸೊ dr.web ಅಂತ ಸರ್ಚ್ ಮಾಡಿ. ನಿಮಗೆ ಕಾಣಿಸ್ತಾ ಇದೆಯಲ್ಲ ಮೊದಲನೇ ಚಾನಲ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡ್ಬೋದು. ಇಲ್ಲಿ ನಾನು ಇದು ಮುಂಚೆನೇ ಮಾಡಿರೋದು ಇದನ್ನು, ಓಕೆನಾ? ಸೊ ಇಲ್ಲಿ ಮೆಸೇಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಏನಾದ್ರು ಮಾಡಬೇಕು ಅಂತಂದರೆ "Is this link is safe" ಅಂತ ಟೈಪ್ ಮಾಡಿ, ಓಕೆನಾ? Okay guys, "Is this link is safe" ಅಂತ ಕ್ಲಿಕ್ ಮಾಡಿಬಿಟ್ಟು ಟೈಪ್ ಮಾಡಿಬಿಟ್ಟು, ಸೊ ಯಾವ ಒಂದು ಲಿಂಕ್ನ ನೀವು ಸರ್ಚ್ ಮಾಡೋಕೆ ಆ ಒಂದು ಲಿಂಕ್ನ ಪೇಸ್ಟ್ ಮಾಡಿ, ಓಕೆನಾ? ಸೊ ಈಗ ಬ್ಯಾಕ್ ಬಂದ್ಬಿಟ್ಟು ಪೇಸ್ಟ್ ಮಾಡಿ ಸೆಂಡ್ ಮಾಡಿದ್ದೀನಿ. ಇದೊಂದು 2 ಸೆಕೆಂಡ್ಸ್ ವೇಟ್ ಮಾಡಿ, ಅವಾಗ ಅದು ಅನಲೈಸ್ ಮಾಡ್ತಾ ಇದೆ ಇದು ಬ್ಯಾಕ್ಗ್ರೌಂಡಲ್ಲಿ. ಓಕೆ ಗೈಸ್, ವಿತಿನ್ ಸೆಕೆಂಡ್ಸಲ್ಲಿ ನೋಡ್ಬೋದು, ನನಗೆ ಅದು ಅನಲೈಸ್ ಮಾಡಿಬಿಟ್ಟು ಕಳಿಸ್ತಾ ಇದೆ. ಸೊ ನೋ ಥ್ರೆಟ್ಸ್ ಡಿಟೆಕ್ಟೆಡ್. ಆಮೇಲೆ ನನ್ನ ಲಿಂಕ್ನ ಕಾಣಿಸ್ತಾ ಇದೆ ಇಲ್ಲಿ. ಸೊ ಈ ಒಂದು ಲಿಂಕ್ನಲ್ಲಿ ಯಾವುದೇ ರೀತಿಯ ಥ್ರೆಟ್ ಇಲ್ಲ ನಿಮಗೆ, ಅಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ನೀವು ಆರಾಮ್ಸೆ ಇದನ್ನು ಕ್ಲಿಕ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದೆ, ಓಕೆನಾ? ಸೊ ನೀವು ಈ ಥರ ಯಾವುದೋ ಒಂದು ಅನ್ನೋನ್ ಲಿಂಕ್ನ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಬಾಟ್ಗೆ ಬಂದ್ಬಿಟ್ಟು ನೀವು ಪೇಸ್ಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಲಿಂಕ್ ಸೇಫ್ ಆಗಿದೆಯಾ ಇಲ್ವಾ ಅಂತ, ಓಕೆನಾ? ಇಲ್ಲ ಅಂತಂದರೆ ನಿಮ್ಮೊಂದು ಡೇಟಾ ಲೀಕ್ ಆಗೋ ಚಾನ್ಸಸ್ಗಳು ತುಂಬಾ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಇಷ್ಟ ಆಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಲೈಕ್ ಮಾಡಿ, ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.